ರಾಮಗಿರಿಯಲ್ಲಿ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಅಂಗವಾಗಿ ಬನ್ನಿ ಮಹಾಕಾಳಿ ದೇವಿಯ ಬನ್ನಿ ಮುಡಿಯುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಳ ಬ್ರಹ್ಮ ವೈದ್ಯನಾಥ ಶಿವಲಿಂಗೇಶ್ವರ ಶಿವಾಚಾರ್ಯರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಭಕ್ತರಿಗೆ ಆಶೀರ್ವಾದಕಾಯಿ ವಿತರಣೆ, ಗೋಮಾತೆಯ ಪೂಜೆ ಹಾಗೂ ಜನಪದ ಗೀತೆಗಳ ಕಾರ್ಯಕ್ರಮ ಸಹ ಆಯೋಜಿಸಲಾಗಿತ್ತು. ಭಕ್ತಾದಿಗಳು ದೇವಿಯ ದರ್ಶನ ಪಡೆದು ಮಧ್ಯಾಹ್ನ ಮಹಾಪ್ರಸಾದ ಸ್ವೀಕರಿಸಿದರು. ಪ್ರಸಾದದಲ್ಲಿ ಕರಿಗಡಬು, ಹೋಳಿಗೆ, ಅನ್ನ ಸಾರು ಸೇರಿದಂತೆ ಹಲವು ಖಾದ್ಯಗಳನ್ನು ಸವಿದು ಭಕ್ತರು ದೇವಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ನಾಗರಾಜ್ ಮಡಿವಾಳರ್, ರಾಮಣ್ಣ ಜುಟ್ಟಿಮನಿ, ಸೋಮಣ್ಣ ಬಿಚ್ಕತ್ತಿ, ರಾಜಾಸಾಬ್ ಅಣ್ಣಿಗೇರಿ, ಭೀಮಣ್ಣ ಎನ್ಗಾಡಿ, ಹನುಮಂತಪ್ಪ ಹುಣಸಿಮರದ್, ಬಸಣ್ಣ ಪೂಜಾರ್, ಮಲ್ಲಪ್ಪ ಪ್ಯಾಟಿ, ಮಾರ್ತಾಂಡಪ್ಪ ಗಂಜಿಗಟ್ಟಿ, ದಿವಾನ್ ಸಾಬ್ ತೆಗ್ಗಿನಮನಿ, ಕಾಸಿಂ ಸಾಬ್ ತೆಗ್ಗಿನಮನಿ, ಲಕ್ಷ್ಮಣ ಯರಗುಪ್ಪಿ, ಗಂಗಾಧರ್ ಜೋಗಿ, ಸೋಮಣ್ಣ ಮಡಿವಾಳರ್, ಚನ್ನಪ್ಪ ರಟ್ಟಿಗೇರಿ ಸೇರಿದಂತೆ ಊರಿನ ತಾಯಂದಿರು, ಗುರು ಹಿರಿಯರು ಉಪಸ್ಥಿತರಿದ್ದರು.